Happy afternoon sir, ma'am.
Happy afternoon.
Sir, ನಿಮ್ಮ ಏಜ್?
33 ಮ್ಯಾಮ್.
ನಿಮ್ಮದು ಸರ್?
37.
ಓಕೆ, ಎಲ್ಲಿ ಕೆಲಸ ಮಾಡೋದು?
ನಾವು ಸಾಫ್ಟ್ವೇರಲ್ಲಿ ಕೆಲಸ ಮಾಡಿ.
ಓಕೆ, ನಿಮಗೆ ಗರ್ಭಗುಡಿ ಬಗ್ಗೆ ಫಸ್ಟ್ ಹೆಂಗೆ ಗೊತ್ತಾಯಿತು?
Facebook.
ಫೇಸ್ಬುಕ್. ಓಕೆ, ಇಲ್ಲಿ ಬರೋಕ್ಕೆ ಮುಂಚೆ ಬೇರೆ ಎಲ್ಲಾದರೂ ಟ್ರೀಟ್ಮೆಂಟ್ ಹೋಗ್ತಿದ್ರಾ?
Actually 2-3 ಹಾಸ್ಪಿಟಲ್ಸ್ಗೆ ಹೋಗಿದ್ವಿ. So I am not satisfied. Then I got to know about the Facebook in GarbhaGudi.
okay
So then I contacted here.
Okay, so ಗರ್ಭಗುಡಿಯಲ್ಲಿ ಏನು ಟ್ರೀಟ್ಮೆಂಟ್ ತೊಗೊಂಡ್ರಿ?
Actually normal treatment. They give the some pregnancy boosters and all. So that's a treatment.
Okay, so ನಿಮಗೆ ಫಸ್ಟ್ ಟೈಮ್ ಗರ್ಭಗುಡಿ ಎಂಟ್ರ್ ಆದಾಗ ನಿಮ್ಮದು ಫೀಲಿಂಗ್ ಹೆಂಗಿತ್ತು?
ತುಂಬ ಚೆನ್ನಾಗಿತ್ತು ಮ್ಯಾಮ್.
ಹೋಪ್ ಇತ್ತು ನನಗೆ.
ಓಕೆ, ಸೊ ಗರ್ಭಗುಡಿ ಬಗ್ಗೆ ನಿಮ್ಮದು ಇಷ್ಟು ದೂರ ಜರ್ನಿ ಬಂದಿದ್ದೀರಲ್ಲ, ನಿಮ್ಮದು ಸ್ಟಾರ್ಟಿಂಗಿಂದ ಪ್ರೆಗ್ನೆನ್ಸಿ ತನಕ ನಿಮಗೆ ಹೆಂಗಿತ್ತು ಆ journey?
To be frank, it's very happy, ma'am. I am very happy that every staff and doctor is very responsible and they are very caretakers of us. ಪೇಷಂಟ್ಗೆ ಯಾವ ಥರ ಟ್ರೀಟ್ ಮಾಡಬೇಕು ಆ ಥರ ಕೇರ್ ತೊಗೊಂಡು ಟ್ರೀಟ್ ಮಾಡ್ತಾರೆ.
ಗರ್ಭಗುಡಿ ಸ್ಟಾಫ್ಸ್, ಡಾಕ್ಟರ್ಸು ಮತ್ತು ಲ್ಯಾಬು, ಫಾರ್ಮಸಿ, ಫ್ರಂಟ್ ಆಫೀಸ್ ಇವರಿಗೆಲ್ಲ ಏನಾದರೂ ನಿಮ್ಮ ಕಡೆಯಿಂದ ಸಜೆಷನ್ಸ್ ಇದೆಯಾ?
No suggestions, ma'am. Very friendly and very humble people.
Okay, thank you sir. ಇದು ಫಸ್ಟ್ ಟೈಮ್ ಮೇಡಮ್ಗೆ ಬೀಟಾ HCG positive ಅಂತ ಹೇಳಿದಾಗ ನಿಮಗೆ ಹೆಂಗಿತ್ತು ma'am feeling? First time you heard that pregnancy positive ಅಂತ ಹೇಳಿದಾಗ ನಿಮಗೆ ಫೀಲಿಂಗ್ ಹೆಂಗಿತ್ತು?
ಹ್ಯಾಪಿಯಾಗೆ ಫೀಲ್ ಆಯಿತು ಮ್ಯಾಮ್. ಯಾಕಂದರೆ ನಾವು 2 ಇಯರ್ಸಿಂದ ಬೇರೆ ಕಡೆ ಎಲ್ಲ ನೋಡಿದ್ದೀವಲ್ವ, ಹಾಗಾಗಿ ಇದು ಹ್ಯಾಪಿಯಾಗಿ ಫೀಲ್ ಆಯಿತು.
ಸರ್, ನಿಮ್ಗೆ ಹೆಂಗಿತ್ತು?
ಅದರಲ್ಲೂ ಮೇಡಮ್ ಎಕ್ಸ್ಟ್ರಾ ಕೇರ್ ಕೊಟ್ಟರು ಮ್ಯಾಮ್. ನಿಜವಾಗ್ಲೂ ಅದು ತುಂಬ ಇಷ್ಟ ಆಯಿತು. Thank you.
ನಿಮ್ಮದು ನ್ಯೂಸ್ ಕೇಳಿದಾಗ ಹೆಂಗಿತ್ತು ಸರ್ ನಿಮ್ಮ ಫೀಲಿಂಗ್?
ಆ್ಯಕ್ಚುಲಿ ನನಗೆ ಶಾಕಿಂಗ್, ಆ್ಯಕ್ಚುಲಿ ಶಾಕಿಂಗ್ ನ್ಯೂಸ್ ಅದು. ಅದಾದಮೇಲೆ UPT test ಮಾಡಿಕೊಂಡು ನನಗೆ ಕನ್ಫರ್ಮ್ ಅಂತ ಹೇಳಿದ ಮೇಲೆ ಆಮೇಲೆ ನಾನು 2-3 ಟೈಮ್ಸ್ ನಂಬೋಕ್ಕಾಗಲಿಲ್ಲ ನನಗೆ. Then next scan ಮಾಡಿ ಆಮೇಲೆ ಬ್ಲಡ್ ಟೆಸ್ಟ್ ಅದೆಲ್ಲ ಬರೆದಾದ್ಮೇಲೆ ಕನ್ಫರ್ಮ್ ಆಯಿತು. It's very happy for me.
ನಮಗೆ ಗರ್ಭಗುಡಿಗೆ ನಿಮ್ಮ ಕಡೆಯಿಂದ ಏನಾದರೂ ಫೀಡ್ಬ್ಯಾಕ್ ಇದೆಯಾ? If in case ಏನಾದರೂ ಪಾಸಿಟಿವ್ ನೆಗೆಟಿವ್ ಏನಿದ್ರೂ ಹೇಳಿ, ನಾವು ಚೆನ್ನಾಗಿದ್ದರೆ will go ahead with it, ಇಲ್ಲ ನೀವು ಸಜೆಷನ್ ಕೊಟ್ಟರೆ ನಾನು ಅದರಿಂದ ಅದಕ್ಕೆ ನೆಕ್ಸ್ಟ್ ಲೆವೆಲ್ ನೀವು ಏನು ಮಾಡಬೇಕು ಅಂತ ನಾವು ಅದಕ್ಕೆ ಹೋಗ್ತೀವಿ.
Suggestions nothing, ma'am, but Actually, we are coming very very far, so that
ನಮ್ಮ ಟೈಮಿಂಗ್ಸ್ಗೆ ಅಡ್ಜಸ್ಟ್ ಮಾಡಿ ಈವ್ನಿಂಗ್ ಅಪಾಯಿಂಟ್ಮೆಂಟ್ಸಿಗೆ ಕೊಡ್ತಿದ್ರಿ, ತುಂಬ thanks ಮತ್ತು.
hospitals ಕೊಡ್ತಿದ್ರಿ, ತುಂಬ Thanks. ಇನ್ನೊಂದೇನೆಂದರೆ, if possible ನಿಮ್ಮ ಬ್ರಾಂಚಸ್ನ ಎಕ್ಸ್ಟೆಂಡ್ ಮಾಡಿ ಬೇರೆ ಅಪಾರ್ಟ್ ಫ್ರಮ್ ಬ್ಯಾಂಗ್ಳೂರ್.
ಎಸ್, ಅದ್ರ ಬಗ್ಗೆ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಮತ್ತು ಹೊಸೂರಲ್ಲಿ ಎಲ್ಲ ನಮ್ಮದು ಬ್ರಾಂಚಸ್ ಓಪನ್ ಆಗ್ತಿದೆ ನೆಕ್ಸ್ಟ್ ನೆಕ್ಸ್ಟು.
ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸಲ್ಲಿ ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತೆ, because ಸ್ಟೇಟಲ್ಲಿ ಎಲ್ಲ ಕಡೆ ದೂರದಿಂದ ಬರ್ತಾರೆ, ಸೊ that ಅವರಿಗೆ ಹೆಲ್ಪ್ ಆಗುತ್ತೆ ma'am.
ಅದೇ ದಾವಣಗೆರೆ, ಯಲಹಂಕ ಆ ಥರ ಎಲ್ಲ ನಾವು ನೆಕ್ಸ್ಟ್ ನೆಕ್ಸ್ಟ್ ಬ್ರಾಂಚಸ್ ಓಪನ್ ಮಾಡ್ತಾ ಇದ್ದೀವಿ.
Okay,
so very soon ನಮ್ಮದು ಕರ್ನಾಟಕ ಬಿಟ್ಟು ಇನ್ನು ಆಚೆ ಕೂಡ ನಮ್ಮದು ಬ್ರಾಂಚಸ್ ಬರ್ತಾ ಇದೆ.
yes ma'am.
Okay ma'am, ನಿಮ್ಮ ಕಡೆ ಏನಾದರೂ suggestions ಅವ್ರಿಗೆ?
So I would just like to wish both of you, first of all, congratulations and take care.
Thank you, ma'am.
Next, ಈಗ 3 months complete ಆಯಿತು. Till ninth month is completed. Please take care of yourself and have a safe pregnancy, safe delivery, and come back to us with a small baby so that we can have another meeting with your completed family. So our best wishes to both of you from the entire team.
Thank you very much. Thank you very much, ma'am. And also we are very happy for you.
So take care, don't worry, everything will be fine. Thank you.
Your care taking and working style is very good, ma'am. So that we are very happy because of this.
Thank you. Thank you so much.
Thank you very much, ma'am.
And any issues, you can reach out to us anytime.
Yes, sure, ma'am. Sure, ma'am.
Okay?
ಹಾಂ Sir,
Thank you.
Right.
ಈ ಥರ ಮಕ್ಕಳಿಗಾಗಿ ಹಂಬಲಿಸಿರುವ ಕಪಲ್ಸ್ಗೆ ನಿಮ್ಮ ಕಡೆಯಿಂದ ಏನಾದರೂ ಸಜೆಷನ್ಸ್ ಇದೆಯಾ, ಏನು ಮಾಡ್ಬೋದು ಅಂತ ಅವ್ರಿಗೆ?
ಸಜೆಷನ್ಸ್ ಬಂದು ಪ್ರಾಪರ್ ಬೇರೆ ಕ್ಲಿನಿಕ್ಸ್, ಹಾಸ್ಪಿಟಲ್ಸ್ ಕಂಪೇರ್ ಮಾಡಿಕೊಂಡ್ರೆ ಗರ್ಭಗುಡಿ ಬೆಸ್ಟ್ ಇದೆ. ನೀವು ಬಂದು ಗರ್ಭಗುಡಿ ಹಾಸ್ಪಿಟಲಲ್ಲಿ ವಿಸಿಟ್ ಮಾಡಿ. ಫ್ರಮ್ ಸ್ಕ್ರ್ಯಾಚ್ ಅವರು ಏನೇನು ಪ್ರಾಬ್ಲಮ್ಸ್ ಇದೆ, ಏನೇನಿಲ್ಲ ಅಂದ್ಬಿಟ್ಟು ಎಲ್ಲ ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿ ವಿತ್ the solution ಅವರು ನಿಮ್ಮ ಡಿಸೈರ್ಸ್ ಏನೇನಿದೆಯೋ, ನಿಮ್ಮ ಒಂದು ಆಸೆಗಳನ್ನ ಪೂರೈಸೋಕ್ಕೆ ಚಾನ್ಸಸ್ ಇದೆ. So that visit GarbhaGudi.
Thank you so much, sir. Congratulations, ma'am, sir. ಇಬ್ರಿಗೂ healthy and safety pregnancy. Thank you, sir.
Thank you, ma'am. Thank you very much. Thank you.